Congress ಸರ್ಕಾರ ಬೀಳ್ಸೋಕೆ ಸಂಚು ನಡೀತಿದೆಯಾ, ಕುತಂತ್ರ ಮಾಡ್ತಿದಾರ? 50 ಶಾಸಕರಿಗೆ ತಲಾ ಒಬ್ಬೊಬ್ಬರಿಗೆ 100-100 ಕೋಟಿ ಆಫರ್ ಮಾಡಿದಾರ. ಹೌದು ಅಂತಿದ್ದಾರೆ ಕಾಂಗ್ರೆಸ್ ಶಾಸಕರು, ಪ್ರಜಾ ಟಿವಿ ಓನರ್ ganiga ravikumar. ಹೌದು, ಕಾಂಗ್ರೆಸ್ ಸರ್ಕಾರ ಬೀಳ್ಸೋಕೆ ಷಡ್ಯಂತ್ರ ನಡೀತಾ ಇದೆ ಅಂತ ಸ್ವತಃ ganiga ravikumar ಆರೋಪ ಮಾಡಿದ್ದಾರೆ. ಜೊತೆಗೆ ಒಬ್ಬೊಬ್ಬ ಶಾಸಕರಿಗೆ 100 ಕೋಟಿ ಆಫರ್ ಮಾಡ್ತಿದ್ದಾರೆ. ಕಾಂಗ್ರೆಸ್ನ 50 ಶಾಸಕರಿಗೆ ಸಂಪರ್ಕ ಮಾಡಲಾಗಿದೆ ಅಂತ ganiga ravikumar ಆರೋಪ ಮಾಡಿದ್ದಾರೆ. ಬಿಜೆಪಿ ಬ್ರೋಕರ್ಗಳ ಕಾಂಗ್ರೆಸ್ನ ಒಂದಷ್ಟು ಪಾಯಿಂಟ್ಸ್ ಇದೆ, ಏನು ಹೇಳಿದ್ರು ಅಂತ ನಾನು ನಿಮ್ಗೆ ಹೇಳ್ಬಿಡ್ತೀನಿ. 100 ಕೋಟಿ ಆಫರ್ ನೀಡಿ ಆಪರೇಷನ್ ಕಮಲಕ್ಕೆ ಮುಂದಾಗಿದ್ದಾರೆ. 50 ಶಾಸಕರ ಖರೀದಿಗೆ ಬಿಜೆಪಿ ಯತ್ನ ಮಾಡ್ತಿದೆ. ನನಗೂ ಯಾರೊಬ್ರು ಕರೆ ಮಾಡಿ 100 ಕೋಟಿ ಆಫರ್ ರೆಡಿ ಇದೆ ಅಂತ ಹೇಳಿದ್ರು. ಕರೆ ಮಾಡಿ ಆಫರ್ ಮಾಡಿರೋ ಕುರಿತು ಆಡಿಯೋ ಇದೆ, ಸರಿಯಾದ ಸಮಯದಲ್ಲಿ ರಿಲೀಸ್ ಮಾಡ್ತೀನಿ ಅಂತ. ಆಪರೇಷನ್ ಕಮಲದ ಕುರಿತು ಮತ್ತಷ್ಟು ಮಾಹಿತಿ ಕಲೆ ಹಾಕ್ತಿದ್ದೀವಿ. ಈ ಕುರಿತು ಇಡೀ ಅವರಿಗೆ ದೂರು ಕೊಡಬೇಕೆಂದು ಅಂದ್ಕೊಂಡಿದ್ದೆ. Santosh G Joshi, HDK Joshi ಒಂದು ಗ್ಯಾಂಗ್. ಈ ಗ್ಯಾಂಗ್ ಸರ್ಕಾರ ಬೀಳಿಸುವುದಾಗಿ ಮೋದಿಗೆ ಮಾತು ಕೊಟ್ಟಿದ್ದಾರೆ. ಸರ್ಕಾರ ಕೆಡವಲು ಯಾರಿಂದಲೂ ಸಾಧ್ಯವಿಲ್ಲ ಅಂತ ಹೇಳಿದ್ದಾರೆ. ಮೊನ್ನೆ siddaramaiah ಕೂಡ ಮಾತನಾಡಿದ್ರು. ಕುಮಾರಸ್ವಾಮಿ ಮತ್ತೆ ದೇವೇಗೌಡರು ಮಾತು ಕೊಟ್ಟು ಬಂದಿದ್ದಾರೆ ಅಮಿತ್ ಶಾಗೆ, ಸರ್ಕಾರ ಬೀಳಿಸಿ 6 ತಿಂಗಳಲ್ಲಿ ಅಂತ. ಸೊ ಹೀಗಾಗಿ ಇವರು ಸಂತೋಷ್ ಜಿ ಜೋಶಿ, HDK ಈ ಗ್ಯಾಂಗ್ ಇದೆ ಅಂತ ಹೇಳ್ತಾ ಇದ್ದಾರೆ. ಈಗ ಶಾಸಕ ganiga ravikumar ವಿರುದ್ಧ ದೂರು ಕೊಡಲಾಗಿದೆ. ಬಿಜೆಪಿ ದೂರು ಕೊಟ್ಟಿದ್ದಾರೆ. ಭ್ರಷ್ಟಾಚಾರ ತಡೆ ಕಾಯ್ದೆ ಅಡಿ ಕ್ರಮ ಕೈಗೊಳ್ಳುವಂತೆ ದೂರು ಕೊಟ್ಟಿದ್ದಾರೆ. ಪಿ ರಾಜೀವ್ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ದೂರನ್ನು ಕೊಟ್ಟಿದ್ದಾರೆ. ಹುಬ್ಳಿಯ ಉಪನಗರ ಪೊಲೀಸ್ ಠಾಣೆಯಲ್ಲಿ ದೂರು ಕೊಡಲಾಗಿದೆ. ಆರೋಪಕ್ಕೆ ಸತ್ಯ ದೂರ, ಸತ್ಯಕ್ಕೆ ದೂರವಾಗಿದೆ ಈ ಆರೋಪ. ಯಾರು ಯಾವಾಗೆಲ್ಲ ಆಮಿಷ ಒಡ್ಡಿದ್ದಾರೆ ಹೇಳಿ, ನಿಮ್ಮದೇ ಸರ್ಕಾರ ಇದೆ, ತನಿಖೆ ಮಾಡಿ ಬಂಧಿಸಿ ನೋಡೋಣ. ನಮ್ಮ ನಾಯಕರ ಹೆಸರನ್ನ ganiga ravikumar ದುರ್ಬಳಕೆ ಮಾಡ್ಕೋತಿದ್ದಾರೆ. ಅಕ್ರಮ ಹಣ ವಿಲೇವಾರಿಯನ್ನೇ ಗೌಪ್ಯವಾಗಿ ಇಟ್ಕೊಂಡಿರ್ತಕ್ಕಂಥ ಶಂಕೆ ಇದೆ ಅಂತ ganiga ravikumar ವಿರುದ್ಧ ದೂರು ಕೊಟ್ಟಿದ್ದಾರೆ. ನಿಮ್ದ ತರ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಕೊಡಿ, ಇಲ್ಲೇ ಕರ್ಕೊಂಬಂದು ಕೂರ್ಸ್ಕೊಳ್ಳಿ. ಜೋಶಿ ಅವ್ರು ಕರ್ಕೊಬತ್ತೀರಾ, ಸಂತೋಷ್ ಜಿ ಕರ್ಕೊಬತ್ತೀರಾ, ಕುಮಾರಸ್ವಾಮಿ ಕರ್ಕೊಬತ್ತೀರಾ, ಬನ್ನಿ ಅರೆಸ್ಟ್ ಮಾಡಿ ಪ್ರಕರಣದಲ್ಲಿ ಸಾಧ್ಯ ಆದ್ರೆ. ಸುಮ್ ಸುಮ್ಮನೆ ಸುಳ್ಳು ಆರೋಪ ಮಾಡ್ತಾ ಇದೀರಿ ಅಂತ ganiga ravikumar ಗೆ ರಾಜೀವ್ ಅವರು ಸವಾಲಾಗ್ತಂಗಿದೆ ಇದು. ಬಟ್ ಸರ್ಕಾರವನ್ನು ಬೀಳ್ಸೋಕೆ ಪ್ರಯತ್ನ ಪಡ್ತಿದ್ದಾರೆ ಅಂತ siddaramaiah ನವರು ಹೇಳಿದ್ರು, ಹಿಂದೆ ಎಲ್ಲರೂ ಹೇಳ್ತಾ ಇದ್ದಾರೆ. ಬಟ್ ಸಾಕ್ಷಿಗಳು ಬೇಕಲ್ಲ, ಸಾಕ್ಷಿ ನನ್ನ ಹತ್ರ ಇದೆ, ಬೇಕಾದ ಬಿಡ್ತೀನಿ ಆಡಿಯೋ ಅಂತ ಹೇಳ್ತಾರೆ ganiga ravikumar. ಅವರು ಜರ್ನಲಿಸ್ಟ್ ಆಗಿದ್ದವರು, ಮಂಡ್ಯದ ಈಗ ಫಸ್ಟ್ ಟೈಮ್ MLA. ಹಾಗಾಗಿ ಅವರಲ್ಲೂ ಒಂದಷ್ಟು ದಾಖಲೆಗಳಿರುತ್ತೆ ಸಹಜವಾಗಿ. ಬಟ್ ಈಗ ದಾಖಲೆಗಳನ್ನ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಪೊಲೀಸರು ಕರ್ಸಿ ವಿಚಾರಣೆ ಮಾಡಿ ಆಡಿಯೋ ಇಸ್ಕೊಂಡ್ಮೇಲೆ ಮುಂದಕ್ಕೆ ನೋಡಬೇಕು, ಆಡಿಯೋದಲ್ಲಿರೋದು ಯಾರು, ಯಾರ್ಯಾರು ಸಿಕ್ ಬೀಳ್ತಾರೆ ಅಂತ ಕಾದು ನೋಡಬೇಕು. ಬಟ್ ಗಾಳಿಲಿ ಗುಂಡಾರ್ಸಲ್ಲ ಅಂತ ಅನ್ಕೊಂಡಿದ್ದೀನಿ. ಗಾಳಿಲಿ ಗುಂಡಾರ್ಸಿದ್ರೆ ವೇಸ್ಟ್, ಅದು ಬಿದೋಗುತ್ತಲ್ಲೇ. ಸರ್ಕಾರ ಬೀಳ್ಸಕ್ಕೆ ಯಾರೋ ಪ್ರಯತ್ನ ಪಡ್ತಾ ಇಲ್ಲ, ಸುಮ್ಮನೆ ಇವರೇ ಕತೆ ಹೇಳ್ಕೊಂಡು ಓಡಾಡ್ತಾರೆ ಊರು ತುಂಬ ಅಂತ ಅನ್ಸುತ್ತೆ. ಬಟ್ ಗೊತ್ತಿಲ್ಲ. ಆದರೆ siddaramaiah ನವರು ಹೇಳಿದ್ರು ಮೊನ್ನೆ, ಹಸಿರುಗೊಳಿಸೋ ಕೊಟ್ಟಿದ್ದಾರೆ, ಮಾತು ಕೊಟ್ಟಿದ್ದಾರೆ ಅಮಿತ್ ಶಾಗೆ ಕುಮಾರಸ್ವಾಮಿ ದೇವೇಗೌಡರು, ಇನ್ನು 6 ತಿಂಗಳ ಸರ್ಕಾರ ಬೀಳಿಸ್ತೀವಿ ಅಂತ, ಹಾಗಾಗಿ ಇವೆಲ್ಲ ನಡೀತಿದೆ ಅಂತ. ಗೊತ್ತಿಲ್ಲ, ತಾವೇನು ಹೇಳ್ತೀರಿ? ಈ ಕಾಂಗ್ರೆಸ್ ಸರ್ಕಾರವನ್ನ ಬೀಳ್ಸೋಕೆ ಬಿಜೆಪಿಯವರು ಪ್ರಯತ್ನ ಮಾಡ್ತಿದ್ದಾರೆ. ಯಾಕಂದ್ರೆ 113 ಸ್ಥಾನ ಬೇಕು ಬಿಜೆಪಿಗೆ ಸರ್ಕಾರ ಮಾಡಕ್ಕೆ, JDS BJP. 50 ಜನ ರಾಜೀನಾಮೆ ಕೊಟ್ರಂಗೆ 135 ಮೈನಸ್ 50 ಅಂದ್ರೆ 85 ಕೀಳಿತಾರೆ ಕಾಂಗ್ರೆಸ್ನವರಾಗ. ಇನ್ನು JDS ಮತ್ತೆ ಬಿಜೆಪಿ ಇಬ್ಬರೂ ಸೇರ್ಕೊಂಡು ಸದ್ಯಕ್ಕೆ 83 ಶಾಸಕರಿದ್ದಾರೆ, 84 ಶಾಸಕರಿದ್ದಾರೆ. ಈಗ ಜನಾರ್ದನ್ ರೆಡ್ಡಿ ಸೇರಿದ 85. ಸೊ ಹಾಗಾಗಿ ರಾಜೀನಾಮೆ ಕೊಡ್ತಾರ 50 ಜನ 100-100 ಕೋಟಿ ಇಸ್ಕೊಂಡು ಏನು ಮಾಡ್ತಾರೆ ನೋಡಬೇಕು. ಆಗಲ್ಲ ಅನ್ನಂಗಿಲ್ಲ, ಈಗಾಗಲೇ ಇಸ್ಕೊಂಡಿಂದ ರಾಜೀನಾಮೆ ಕೊಟ್ಟವರೆಲ್ಲ ಅವರಲ್ಲ, ಆಗಿದೆಯಲ್ಲ ಆಪರೇಷನ್ ಕಮಲ. ಹಾಗಾಗಿ ಈ ಮಾತನ್ನ ಅಲ್ಲ ಗೆಳೆಯುವಂತಿಲ್ಲ. ಆದರೆ ಇದು ದೊಡ್ಡ ಆಪರೇಷನ್. 50 ಜನ ಶಾಸಕರನ್ನ ಖರೀದಿ ಮಾಡೋದು, 100-100 ಕೋಟಿ ಅಂದರೆ 10 ಜನಕ್ಕೆ 1000 ಕೋಟಿ, ಹೆಚ್ಚು ಕಮ್ಮಿ ಹೆವಿ ಬಿಸ್ನೆಸ್. 5,000 ಕೋಟಿ ಸರ್ಕಾರ ಬೀಳ್ಸಕ್ಕೆ, ಅಯ್ಯ ದೇವ್ರೆ, 5,000 ಕೋಟಿ ಸರ್ಕಾರ ಬೀಳ್ಸಕ್ಕೆ ಖರ್ಚು ಮಾಡ್ತಾವ್ರ ಹಂಗಾದ್ರೆ ganiga ravikumar. ಈ ಸಾಮಾನ್ಯ ಅಲ್ಲ, ದೊಡ್ಡ ಸ್ಕ್ಯಾಮು. 89 ಕೋಟಿ ನುಂಗವ್ರೆ ಕಾಂಗ್ರೆಸ್ ಅವರು ಅಂತ ವಾಲ್ಮೀಕಿ ಆಗದ ಹೇಳಿ ಹಗರಣ ಆಚೆ ತಂದಾಗ ಕಾಂಗ್ರೆಸ್ ಮಾನ ಮರ್ಯಾದೆ ಹೋಗಿತ್ತಲ್ವಾ. ಈ ಮೂಡಾದ 62 ಕೋಟಿ ಚರ್ಚೆನೂ ಕೂಡ ಕಾಂಗ್ರೆಸ್ಗೆ ಬಹಳ ದೊಡ್ಡ ಹಿನ್ನಡೆ. ಈಗ 500 ಕೋಟಿ ಸಿಗಾಕತ್ತಾರ ಬಿಜೆಪಿ ಅವರು. ತನಿಖೆ ಕೊಡಬೇಕು ganiga ravikumar ಇದನ್ನ. ಅವರೇ ಡಾಕ್ಯುಮೆಂಟ್ಸ್ ಕೊಟ್ಟು ಸರ್ಕಾರದವರು ಇದನ್ನ ಇನ್ವೆಸ್ಟಿಗೇಷನ್ ಮಾಡಿಸಿ ಪ್ರಹ್ಲಾದ್ ಜೋಶಿ ಅವರು, ಕುಮಾರಸ್ವಾಮಿ ಅವರು, ಸಂತೋಷ್ ಜಿನೋ ಕರ್ಕೊಬಂದು ಕೂರ್ಸ್ಕೊಳ್ಳೋದು ಒಳ್ಳೇದು. ಅರೆಸ್ಟ್ ಮಾಡ್ಬೇಕಲ್ಲ ಹಂಗೆ ನೋಡಿದ್ರೆ. ಹಾಗಾಗಿ ಇದು ಕಾಂಗ್ರೆಸ್ ಸರ್ಕಾರದ ಕೈಲೇ ಅಧಿಕಾರ ಇರೋ ಕಾರಣ ಈ ಪ್ರಕರಣವನ್ನ ಈ ಕೂಡಲೇ SITಗೆ ಒಪ್ಸಿದ್ರೆ ಏನಾದ್ರು ಗೊತ್ತಾಗುತ್ತೆ. ಬಟ್ ನಿಜವಾಗ್ಲೂ ಸಾಕ್ಷಿ ಇವೆಲ್ಲ ಕರೆಕ್ಟಾಗಿದ್ದೀರಿ, ಈಗಾಗಲೇ ಒಪ್ಸಿರೋರು, ಸುಮ್ಮನೆ ಹಾಕಿರ್ತಿದ್ರು ಇವರು. ಇದೇ ಹೈಯೆಸ್ಟ್ ಹಗರಣ ತಾನೆ 5,000 ಕೋಟಿ ಹಂಗೆ ನೋಡಿದ್ರೆ ಅವ್ಯವಹಾರ ಆಗುತ್ತಿದ್ದು. ಗೊತ್ತಿಲ್ಲ, ತಾವೇನು ಹೇಳ್ತೀರಿ? ಕಾಂಗ್ರೆಸ್ ಸರ್ಕಾರ ಬೀಳ್ಸೋಕೆ ಟ್ರೈ ಮಾಡ್ತಿದಾರಾ ಬಿಜೆಪಿ JDS ಅವರು? ಕಾಂಗ್ರೆಸ್ ಶಾಸಕರ siddaramaiah ಆರೋಪ ಸತ್ಯನಾ? ಮತ್ತೆ ಈ ಸರ್ಕಾರ ಇರಬೇಕಾ ಇರಬಾರ್ದಾ? ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ. ಇದು ಕರ್ನಾಟಕ ಟಿವಿ, ಕನ್ನಡಿಗರ ಧ್ವನಿ. ಯಾಕೆಂದ್ರೆ ಜನಗಳ ಒಪಿನಿಯನ್ ಇರುತ್ತೆ, ಹೋದ್ರು ಎಷ್ಟೋ ನೋಡ್ತಿರ್ತೀವಲ್ಲ, ಹೋದ್ರು ಹೋಗ್ಲಿ, ಇಲ್ಲ ಹೋಗ್ಬಾರ್ದು ಅಂತೇನೋ ಅಭಿಪ್ರಾಯ ಇರುತ್ತಲ್ಲ. ಸೊ ಹಾಗಾಗಿ ಸರ್ಕಾರ ಬೀಳ್ಸೋಕೆ ಟ್ರೈ ಮಾಡ್ತಾವ್ರ ನಿಜವಾಗ್ಲೂ ಬಿಜೆಪಿ JDS ಅವರು. ಮತ್ತೆ ಈ ಸರ್ಕಾರದ ಬಗ್ಗೆ ನಿಮ್ಮ ಒಪಿನಿಯನ್ ಏನು? ಸರ್ಕಾರ ಉಳಿಬೇಕಾ ಇನ್ನು? ನಿಮ್ಮದೇ ಆದಂಥ ದಾಟಿಲಿ ಕಾಮೆಂಟ್ ಹಾಕ್ತೀರಿ, ಹಾಕಿ. ಧನ್ಯವಾದ. ಇದು ಕರ್ನಾಟಕ ಟಿವಿ, ಕನ್ನಡಿಗರ ಧ್ವನಿ.